ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಇವತ್ತು ಸೂಪರಾಗಿರೋಂಥ ಒಂದು ಕಾಳು ಪಲ್ಯ ಮಾಡೋಣ, ಹಸಂದಿ ಕಾಳು ಪಲ್ಯ. ಇದು ರೊಟ್ಟಿ ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ಕಟ್ಕುಳ್ ರೊಟ್ಟಿ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಹಸಂದಿ ಕಾಳು ನೆನೆಸಿಟ್ಕೊಂಡಿದ್ದೀವಿ ನಾವು. ಒಂದು 4 ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೀವಿ. ನೀವು ಒಂದು ನೈಟ್ ಫುಲ್ ನೆನೆಸಂಗಿದ್ರೆ ನೆನೆಸ್ಕೋಬೋದು. ನೋಡಿ, ಇಲ್ಲಿ ನಾವು ಒಂದು ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀವಿ, ಒಗ್ಗರಣೆಗೆ ಎಷ್ಟು ಬೇಕಷ್ಟು. ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀವಿ. ಇಲ್ಲಿ ಒಂದು 2 ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀವಿ ನಾವು. ನೀವು ಬೇಕಂದ್ರೆ ಸಣ್ಣ ಕೂಡ ಕಟ್ ಮಾಡ್ಕೋಬೋದು. ನಾವು ಈ ರೀತಿ ಮಾಡ್ಕೊಂಡಿದ್ದೀವಿ ನೋಡಿ. ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು ಇವಾಗ. ನೋಡಿ, ಈ ಥರ ಚೆನ್ನಾಗಿ ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಉಪ್ಪು ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊಳ್ಳಿ, ರುಚಿ ತಕ್ಕಷ್ಟು. ಉಪ್ಪು ಹಾಕಿದ ಮೇಲೆ ಈ ರೀತಿ ಈರುಳ್ಳಿ ಚೆನ್ನಾಗಿ ಕಲರ್ ಬರ್ತವೆ. ಕಲರ್ ಬಂದ ತಕ್ಷಣ ನಾವು ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊ ಒಂದು 2 ಹಾಕ್ಕೊಂಡಿದ್ದೀವಿ ನಾವು. ಟೊಮೊಟೊ ಕೂಡ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀವಿ ಸಣ್ಣಕ್ಕೆ. ಈ ರೀತಿಯೇ ಟೊಮೊಟೊ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ನೀವು. ಆಮೇಲೆ ನೋಡಿ, ಇಲ್ಲಿ ಈ ಥರ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಅರಿಶಿನ ಕೂಡ ಹಾಕ್ಕೊಂಡಿದ್ದೀವಿ ಒಂದು ಸ್ಪೂನಷ್ಟು. ಅರಿಶಿನ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ತೊಳೆದಿಟ್ಕೊಂಡಿರೋಂಥ ಹಸಂದಿ ಕಾಳನ್ನ ಸೇರಿಸ್ಕೊತಿದ್ದೀವಿ ನೋಡಿ. ಹಸಂದಿ ಕಾಳು ಸೇರಿಸಿ ಮ್ಯಾಗ ಸಾಂಬಾರು ಪುಡಿ ಹಾಕ್ಕೊತ ಇದ್ದೀವಿ. ನೀವು ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀರಿ ಮನೇಲಿ ಆ ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಕಡೆಗೂ ನಾವು ಹಾಕಿರೋಂಥ ಸಾಂಬಾರು ಪುಡಿ ಒಗ್ಗರಣೆಯಲ್ಲಿ ಕಾಳಲ್ಲಿ ಚೆನ್ನಾಗಿ ಬೆರಿಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಳು ಒಗ್ಗರಣೆ ಪೌಡ್ರ್ ಎಲ್ಲ ಮಿಕ್ಸ್ ಆಗಬೇಕು ಅಂತ ಆ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಹಾಕೊಂಡ್ಮೇಲೆ ಅಷ್ಟೇ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನೀರು ಸೇರಿಸ್ಕೋಬೇಕು. ಕಾಳು ಬೇಯಬೇಕಲ್ಲ, ಅದಕ್ಕೋಸ್ಕರ ಕಾಳು ನೆಂದಿರೋ ಕಾಳು ಒಂದೇ ಒಂದು ಸೀಟಿ ಕೂಗಿದರೆ ಸಾಕಾಗುತ್ತೆ. ಇಷ್ಟೇ ನೀರು ಹಾಕೋಬೇಕು, ಜಾಸ್ತಿ ಹಾಕೋಬೇಡಿ, ಮತ್ತು ಸಾಂಬಾರು ಟೈಪ್ ಆಗಿಬಿಡ್ತೈತೆ, ಅದು ಪಲ್ಯ ಆಗಲ್ಲ. ನೋಡಿ, ಈ ಥರ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು ಸೀಟಿ ಕೂಗಿಸ್ಕೊಂಡ್ರೆ ಸಾಕಾಕತಿ. ಕಾಳು ಬೇಯಿಸಿ ಮಾಡಿದ್ರೇ ಒಂಥರ ಟೇಸ್ಟ್ ಚೇಂಜ್ ಬರ್ತೈತಿ. ಈ ರೀತಿ ನೆನೆಸಿ ಮಾಡಿದ್ರೇ ಟೇಸ್ಟ್ ಚೇಂಜ್ ಬರ್ತೈತಿ. ನೋಡಿಲಿ ಪಲ್ಯ ಎಷ್ಟು ಸಖತ್ತಾಗಿ ರೆಡಿ ಆಗೈತೆ ಅಂತ ಹೇಳ್ಬಿಟ್ಟು ಒಂದೇ ಸೀಟಿಗೆನೇ ಚೆನ್ನಾಗಿ ಬೆಂದವು ಹಸಂದಿ ಕಾಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್.